ಹಾಯ್ ಹಲೋ ನಮಸ್ಕಾರ ಗುರುಗಳೇ, ನಮ್ಮ ಹತ್ರ ಇವತ್ತು ಬಂದಿದೆ ಒಂದು ವಾಷಿಂಗ್ ಮಿಷಿನ್ ಲಿಲಿಪುಟ್ ಅಂತ. ಇದು ಏನಾಗ್ತಾ ಇದೆ ಅಂದರೆ ಗೇರ್ ಬಾಕ್ಸ್ ಪ್ರಾಬ್ಲಮ್ ಇದೆ. ನಿಮಗೆ ಒಂದ್ಸಲಿ ಆನ್ ಮಾಡಿ ಚೆಕ್ ಮಾಡಿ ತೋರಿಸ್ತೀನಿ ನೋಡ್ರಿ, ಒಂದು ಡೆಮೋ ಕೊಡ್ತೀನಿ. ಆಮೇಲೆ ಆ ಗೇರ್ ಬಾಕ್ಸ್ ಬಿಚ್ಬಿಟ್ಟು ಅದು ಯಾವ ಥರ ಇರುತ್ತೆ ಅಂತ ಗೇರ್ ಬಾಕ್ಸ್ನ ತೋರಿಸ್ಕೊಂಡು ಕೊಡ್ತೀನಿ. ಅದು ಯಾಕೆ ಪ್ರಾಬ್ಲಮ್ ಆಗಿದೆ ಅಂತ ತೋರಿಸ್ಕೊಂಡು ಕೊಡ್ತೀನಿ. ನೋಡ್ತಾ ಇದ್ದೀರಲ್ಲ, ರನ್ ಆಗ್ತಾ ಇದೆ ಮೋಟ್ರು. ಇಲ್ಲಿ ಒಳಗಡೆ ಏನು ರನ್ ಆಗ್ತಾ ಇಲ್ಲ, ಪಲ್ಸೇಟ್ರ್ ರನ್ ಆಗ್ತಾ ಇಲ್ಲ. ಇವಾಗ ಅದನ್ನ ಹಿಂದ್ಗಡೆ ತೋರಿಸ್ಕೊಂಡು ಕೊಡ್ತೀನಿ ಬನ್ನಿ. ಮೋಟ್ರ್ ರನ್ ಆಗ್ತಾ ಇರೋದು ನೀವಾಗ ನೋಡ್ತಾ ಇರ್ಬೋದು. ಕೆಳಗಡೆ ಏನು ಪುಲ್ಲಿ ರನ್ ಆಗ್ತಾ ಇದೆ, ಮೋಟ್ರ್ ರನ್ ಆಗ್ತಾ ಇದೆ, ಗೇರ್ ಬಾಕ್ಸ್ ಮಾಮೂಲಿ ರನ್ ಆಗ್ತಾ ಇದೆ. ಇದನ್ನ ಇವಾಗ ಓಪನ್ ಮಾಡಿಬಿಟ್ಟು ನೋಡೋಣ ಬನ್ನಿ ಯಾವ ಥರ ಇರುತ್ತೆ ಅಂತ. ನಿಮಗೆ ಗೇರ್ ಬಾಕ್ಸ್ ಒಂದು ಡೆಮೋ ಕೊಡ್ತೀನಿ. ಇವಾಗ ಗೇರ್ ಬಾಕ್ಸ್ ಆಗಿರೋ ಬೆಲ್ಟ್ನ ತೆಗಿತಾ ಇದ್ದೀವಿ. ಬೆಲ್ಟ್ ಓಪನ್ ಮಾಡಿಬಿಟ್ಟು ಈ ಪುಲ್ಲಿ ಏನಿದೆಯೋ ಇದನ್ನು ಬಿಚ್ಚಬೇಕಾಗುತ್ತೆ. ಇಲ್ಲೊಂದು ಹದಿಮೂರು ನೆಟ್ ಬರುತ್ತೆ, ಅದನ್ನು ಓಪನ್ ಮಾಡ್ಕೋಬೇಕಾಗುತ್ತೆ. ಹದಿಮೂರು ಏನು ನೆಟ್ ಇದೆಯೋ ಅದನ್ನು ಲೂಸ್ ಮಾಡ್ಕೊಂಡು ಓಪನ್ ಮಾಡಬೇಕು ಇವಾಗ. ಇವಾಗ ಗೇರ್ ಬಾಕ್ಸ್ ಬಂದಿದೆ, ಹೊಸ ಗೇರ್ ಬಾಕ್ಸ್ದು ನಿಮಗೆ ಇವಾಗ ಡೆಮೋ ತೋರಿಸ್ತೀನಿ ನೋಡ್ರಿ, ಏನಾಗಿತ್ತು, ಯಾವ ಥರ ರನ್ ಆಗ್ತಿರಲ್ಲ ಅಂತ ನೀವು ನೋಡ್ತಾ ಇರ್ಬೋದು. ಹಳೆ ಗೇರ್ ಬಾಕ್ಸ್ ನೋಡ್ರಿ, ಈ ಕಡೆ ಕೆಳಗಡೆ ತಿರುಗುತ್ತಾ ಇದೆ, ಮೇಲ್ಗಡೆ ಏನೂ ರೊಟೇಟ್ ಆಗ್ತಿಲ್ಲ. ಇದು ನೋಡಿ, ಕೆಳಗಡೆನೂ ತಿರುಗುತ್ತಾ ಇದೆ, ಈ ಕಡೆ ಸೈಡಲ್ಲೂ ತಿರುಗುತ್ತಾ ಇದೆ ಮೇಲ್ಗಡೆ, ಸರಿನಾ? ಇದು ಯಾಕೆ ಈ ಥರ ಆಗುತ್ತೆ ಅಂದರೆ ಗೇರ್ ಬಾಕ್ಸು ನೀವು ಕಾಯನ್ಗಳು ಪಿನ್ನುಗಳು ಏನಾರು ಆಗಿದಾಗ ಇವಾಗ ಸಿಗಾಕೊಂಡ್ಬಿಟ್ಟು ಈ ಥರ ನಿಮಗೆ ಗೇರ್ ಬಾಕ್ಸ್ ಪ್ರಾಬ್ಲಮ್ ಆಗುತ್ತೆ. ಈ ಗೇರ್ ಬಾಕ್ಸ್ ಒಳಗಡೆ ಎಲ್ಲ ನೀರು ಹೋಗ್ಬಿಟ್ಟಿದೆ ಹಾಗೇನೆ, ಅದಕ್ಕೋಸ್ಕರ ಈ ಗೇರ್ ಬಾಕ್ಸ್ನ ಚೇಂಜ್ ಮಾಡಬೇಕಾಗುತ್ತೆ. ಈ ಗೇರ್ ಬಾಕ್ಸ್ ಒಳಗಡೆ ಏನೇನಿದೆ ಅಂತ ಓಪನ್ ಮಾಡಿ ನೋಡೋಣ ಬನ್ನಿ. ಈ ನಾಲ್ಕು ಸ್ಕ್ರೂ ಕೊಟ್ಟಿದ್ದಾರಲ್ಲ, ಇದನ್ನ ಇವಾಗ ನಾವು ಓಪನ್ ಮಾಡ್ಕೋಬೇಕು. ನೀವು ವಾಷಿಂಗ್ ಮಿಷಿನ್ ಫ್ರಿಡ್ಜ್ ಏನಾದ್ರು ಪ್ರಾಬ್ಲಮ್ ಆದ್ರೆ ಬೇಕಂದ್ರೆ ಕಮೆಂಟ್ ಸೆಕ್ಷನಲ್ಲಿ ಕೇಳ್ಬೋದು. ಏನಾದ್ರು ಪ್ರಾಬ್ಲಮ್ ಇದ್ರೆ ಅದಕ್ಕೆ ನಾವು ಬೇಕಂದ್ರೆ ಮೊಬೈಲಲ್ಲಿ ಏನಾದರೂ ಆದ್ರೆ ಬೇಕಂದ್ರೆ ರಿಪ್ಲೈ ಕೊಡ್ತೀವಿ. ಇವಾಗ ಬನ್ನಿ ಇದನ್ನ ಓಪನ್ ಮಾಡಿ ನೋಡೋಣ. ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಈ ಗೇರ್ ಬಾಕ್ಸ್ ಇವಾಗ ಹೋಗ್ಬಿಟ್ಟಿದೆ, ನೀರೆಲ್ಲ ಒಳಗಡೆ ಬಂದಿದೆ ನೋಡಿ. ಅದಕ್ಕೋಸ್ಕರ ಇದು ಪ್ರಾಬ್ಲಮ್ ಆಗಿರೋದು. ಇದ್ರೊಳಗಡೆ ಎಲ್ಲ ಗ್ರೀಸ್ ಇರುತ್ತೆ.
ನೋಡ್ರಿ, ಗ್ರೀಸ್ ಎಲ್ಲ ಯಾವ ಥರ ಹೊಡೆದಿದೆ ಅಂತ. ಅದು ಈ ಲಾಕ್ ಇರುತ್ತಲ್ಲ, ಈ ಲಾಕ್ ಅಡ್ಜಸ್ಟ್ ಆಗ್ತಿರಲ್ಲ, ಅದಕ್ಕೋಸ್ಕರ ಈ ಥರ ಪ್ರಾಬ್ಲಮ್ ಬರುತ್ತದೆ. ನೋಡ್ತಾ ಇದ್ದೀರಲ್ಲ, ಜಾಮ್ ಆಗ್ಬಿಟ್ಟಿದೆ ಫುಲ್ಲು. ಇದೇ ಥರ ಏನಾದ್ರು ಪ್ರಾಬ್ಲಮ್ ಇದ್ರೆ ಬೇಕು ಅಂದರೆ ನಮಗೆ ಕಾಲ್ ಮಾಡಿ ಬೇಕಂದ್ರೆ ಕೇಳ್ಬೋದು. ನಿಮಗೆ ಅಲ್ಲೇ ಮನೆಯಲ್ಲೇ ನೀವೇ ಮಾಡ್ಕೊಳೋದಂತ ಏನಾದ್ರು ಇದ್ರೆ ಬೇಕಂದರೆ ಅದಕ್ಕೆ ಸೊಲ್ಯೂಷನ್ ಕೊಡ್ತೀವಿ. ಇದು ಸೆಮಿ ಆಟೋಮೆಟಿಕ್ ಗೇರ್ ಬಾಕ್ಸ್ ನೋಡ್ತಾ ಇಲ್ವಾ, ಸಿಂಗಲ್ ಡ್ರಮ್ ಬರುತ್ತೆ ಅದರದ್ದು ಇದು ಗೇರ್ ಬಾಕ್ಸ್.
ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಇದ್ರೊಳಗಡೆ ಕಾಯನ್ನೇನಾದ್ರು ಬಿದ್ದರೆ ಪಲ್ಸೇಟ್ರ್ ಕೆಳಗಡೆ ನಿಮಗೆ ಅವಾಗ ಗೇರ್ ಬಾಕ್ಸ್ ಹೋಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಫ್ಯಾನ್ಗಳನ್ನೆಲ್ಲ ನೋಡ್ಕೊಂಡು ಹಾಕ್ರಿ. ಇವಾಗ ಇದನ್ನು ಆನ್ ಮಾಡಿ ಚೆಕ್ ಮಾಡೋಣ ಬನ್ನಿ. ನೀವೇನಾದ್ರು ಕಾಯಿನ್ಗಳು ಏನಾದ್ರು ಬಿದ್ದಿದ್ರೆ ತೆಗಿಬೇಕು ಅಂದರೆ ಇಲ್ಲೊಂದು ಸ್ಕ್ರೂ ಬರುತ್ತೆ ಸೆಂಟ್ರಲ್ಲಿ, ಆ ಸ್ಕ್ರೂ ನಾವು ಓಪನ್ ಮಾಡಿಬಿಟ್ಟು ಈ ಪಲ್ಸೇಟ್ರನ್ನ ತಕ್ಕೋಬೇಕಾಗುತ್ತೆ. ನೋಡ್ತಾ ಇದ್ದೀರಲ್ಲ, ರನ್ ಆಗ್ತಾ ಇದೆ ಇವಾಗ. ಇಲ್ಲಿ ಕೆಳಗಡೆ ಕೂಡ ರನ್ ಆಗ್ತಾ ಇದೆ, ಇಲ್ಲಿ ಮೇಲ್ಗಡೆ ಪಲ್ಸೇಟ್ರ್ ಕೂಡ ರನ್ ಆಗ್ತಾ ಇದೆ.